ಸಭೆಯಲ್ಲಿ ಭಾಗಿಯಾಗ್ತಾರೆ ಕುಮಾರಸ್ವಾಮಿ ಅವರು, ನಿತೀಶ್ ಕುಮಾರ್, ಪವನ್ ಕಲ್ಯಾಣ್, ಶಿಂದೆ ಬಣದ ಶಿವಸೇನೆಗೆ ಸಂಬಂಧಪಟ್ಟ ಹಾಗೆ ಏಕನಾಥ್ ಶಿಂದೆ. ಹೌದು, ಈಗ ಎನ್ ಡಿ ಎ ಮೀಟಿಂಗ್ ನತ್ತ ಇಡೀ ದೇಶದ ಜನರ ಚಿತ್ತ ನೆಟ್ಟಿದೆ. ಎನ್ ಡಿ ಎ ಸಭೆಗೆ ಈಗ ಘಟಾನುಘಟಿಗಳು ಆಗಮಿಸೋದಕ್ಕೆ ಶುರು ಮಾಡಿದ್ದಾರೆ. ಅಮಿತ್ ಶಾ, ರಾಜನಾಥ್ ಸಿಂಗ್, ಜೆ ಪಿ ನಡ್ಡಾ ಇವರೆಲ್ಲ ಬರ್ತಾ ಇದ್ದಾರೆ. ನೀವು ನೋಡ್ತಾ ಇದ್ರ ಕುಮಾರಸ್ವಾಮಿ ಅವರು ಕೂಡ ದೆಹಲಿಯ ಕರ್ನಾಟಕ ಭವನದಲ್ಲಿದ್ರು. ಅವರಲ್ಲಿಂದ ಈಗ ಸದ್ಯ ಹೊರಟಿದ್ದಾರೆ. ಎಲ್ಲಿಗೆ? ಆ ನರೇಂದ್ರ ಮೋದಿ ಅವರ ನಿವಾಸದ ಕಡೆಗೆ. ಇನ್ನೊಂದ್ ಕಡೆ ಅಲ್ಲಿ ಚಂದ್ರಬಾಬು ನಾಯ್ಡು ಅವರು, ಇನ್ನೊಂದು ಸಂಗತಿ ಅಂದ್ರೆ ಚಂದ್ರಬಾಬು ನಾಯ್ಡು ಅವರು ಏನ್ ಬಹಳ ಓ ನಾವು ಎನ್ ಡಿ ಎ ಗೆದ್ಬಿಟ್ಟಿದೀವಿ ಬನ್ನಿ ಸರ್ಕಾರ ರಚನೆ ಮಾಡೋಣ ಅನ್ನುವಂಥದ್ದು ಆತುರತೆ ಮೋದಿ ಅವರಿಗಿರ್ಬೋದು, ನಡ್ಡಾ ಅವರಿಗಿರ್ಬೋದು. ಅಷ್ಟು ಆತುರತೆ ಇಲ್ಲಿ ನಾಯ್ಡು ಅವರಿಗಂತೂ ಇಲ್ಲ. ಯಾಕಂದ್ರೆ ಅವ್ರು ಸಹಜವಾಗಿ ಅವ್ರಿಗೊಂದು ಟೈಮ್ ಇದು, ತನ್ನ ಒಂದಷ್ಟು ಡಿಮಾಂಡ್ಸ್ ಇದ್ದೇ ಇರುತ್ತೆ. ಅವ್ರ ಖಾತೆ, ವೈಯಕ್ತಿಕ ಇದೆಲ್ಲವೂ ಕೂಡ ಪಕ್ಕಕ್ಕಿಟ್ರು ಕೂಡ ಆಂಧ್ರ ಪ್ರದೇಶಕ್ಕೆ ಸಂಬಂಧಪಟ್ಟಂಗೆ ಸಹಜವಾಗಿ ಒಂದು ಲೆಕ್ಕಾಚಾರ. ಇಂಥ ಟೈಮ್ನಲ್ಲಿ ಏನಿರುತ್ತೆ, ನನಗೇನ್ ಸಿಗುತ್ತೆ, ನನಗೇನ್ ಲಾಭ, ಆಯ್ತಪ್ಪ ನಿಮ್ ಜೊತೆಗೆ ಬರ್ತೀನಿ, ನನಗೇನ್ ಲಾಭ, ಈ ಪ್ರಶ್ನೆನೇ ಇಡುವಂಥವ್ರು ಎಲ್ಲರೂ ಕೂಡ. ಹಾಗಾಗಿ ನಿಮ್ಗೆ ಇಂತಿಂಥ ಲಾಭ ಇದೆ ಅನ್ನುವಂಥದ್ದನ್ನ ಕನ್ವಿನ್ಸ್ ಮಾಡುವಂಥ
ಅಶೋಕ್ ಸುಗಂಧರಾಜ ಹೂವಿನ ಕೃಷಿ ಮಾಡಿ ಅರ್ಧ ಎಕರೆಗೆ ಮೂರುವರೆ ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಕೆಲಸವನ್ನ ಮಾಡಬೇಕಿದೆ. ಈಗ ಆ ಕಾರ್ಯದಲ್ಲಿ ಸದ್ಯ ಈಗ ನರೇಂದ್ರ ಮೋದಿ, ಜೆ ಪಿ ನಡ್ಡಾ, ಅದಾದ ನಂತರದಲ್ಲಿ ಅಮಿತ್ ಶಾ, ರಾಜನಾಥ್ ಸಿಂಗ್ ಇವರೆಲ್ಲರೂ ಕೂಡ ಭಾಗಿಯಾಗ್ತಾರೆ. ಯಾಕಂತ ಅಂದ್ರೆ ಬಿಜೆಪಿ ಅತಿ ಹೆಚ್ಚಿನ ಸಂಖ್ಯೆಯನ್ನ ಹೊಂದಿದೆ. ಸರ್ಕಾರ ರಚನೆ ಮಾಡೋದಕ್ಕೆ ಬಿಜೆಪಿಗೀಗ ಒಂದೇ ಪಕ್ಷಕ್ಕೆ ಸಾಧ್ಯ ಆಗಲ್ಲ. ಅವ್ರ ಮಿತ್ರರ ಮೇಲೆ ಡಿಪೆಂಡ್ ಆಗಿರುವಂತ ಕಾರಣಕ್ಕಾಗಿ ಇದೆಲ್ಲವೂ ಕೂಡ ಇದೀಗ ಆಗ್ಬೇಕಾಗಿದೆ. ಅದರ ಜೊತೆಗೆ ನಿತೀಶ್ ಕುಮಾರ್ ಕೂಡ ಬರ್ತಾ ಇದ್ದಾರೆ. ಈಗ ಆ ನಿತೀಶ್ ಕುಮಾರ್, ನಾನು ಮೊದಲೇ ಹೇಳ್ದಾಗೆ ನಿತೀಶ್ ಕುಮಾರ್ನ ಹೆಂಗ್ ನಂಬೋದು? ಎನ್ ಡಿ ಎ ಮೈತ್ರಿಕೂಟದಲ್ಲಿ ಸಚಿವ ಸ್ಥಾನಕ್ಕಾಗಿ ಚೌಕಾಸಿ ಶುರುವಾಗಿದೆ. ಟಿಡಿಪಿ, ಜೆಡಿಯು, ಶಿವಸೇನೆಯ ಶಿಂಧೆ ಬಣ ಶುರು ಮಾಡ್ಕೊಂಡಿದ್ದಾರೆ ಡಿಮಾಂಡು. ಸ್ಪೀಕರ್ ನಮಗೆ ಕೊಡಬೇಕು, ಐದು ಕ್ಯಾಬಿನೆಟ್ ಸ್ಥಾನ ಕೊಡಬೇಕು, ಎರಡು ರಾಜ್ಯ ಖಾತೆ ಸ್ಥಾನ ಕೊಡಬೇಕು ಅಂತ ಟಿಡಿಪಿ ಡಿಮಾಂಡ್ ಇಟ್ಟಿದೆಯಂತೆ. ಜೆಡಿಯುದು ಕೂಡ ಇದೇ ತರಣ ಅಂತ ಡಿಮಾಂಡ್ ಇದೆ. ಶಿವಸೇನೆ ಶಿಂದೆ ಬಣ ಅವ್ರೇನು ಸುಮ್ಮನೆ ಕೂತಿಲ್ಲ, ಮೂರು ಖಾತೆ ಕೊಡಿ ನಮಗೆ ಅಂತ ಅವರು ಕೂಡ ಪಟ್ಟಿಡ್ದಿದ್ದಾರಂತೆ. ಒಂದು ಕ್ಯಾಬಿನೆಟ್, ಎರಡು ರಾಜ್ಯ ಖಾತೆಗಳಿಗೆ ಅವರು ಕೂಡ ಡಿಮಾಂಡ್ ಇಟ್ಟಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಎಲ್ ಜೆ ಪಿಯಿಂದ ಎರಡು ಸಚಿವ ಸ್ಥಾನಗಳಿಗೆ ಬೇಡಿಕೆಯನ್ನ ಇಡಲಾಗಿದೆ. ಎರಡು ಸಚಿವ ಸ್ಥಾನಕ್ಕೆ ಎಲ್ ಜೆ ಪಿಯಿಂದ ಒಂದು ಕ್ಯಾಬಿನೆಟ್, ಒಂದು ರಾಜ್ಯ ಖಾತೆ ಕೊಡಿ ಅಂತೇಳಿ ಎಲ್ ಜೆ ಪಿಗೆ ಸಂಬಂಧಪಟ್ಟಂಗೆ ಚಿರಾಗ್ ಪಾಸ್ವಾನ್ ಕೂಡ ಕೇಳಿದ್ದಾರೆ. ಎನ್ ಡಿ ಎ ಮೈತ್ರಿಕೂಟದಲ್ಲಿ ಸಚಿವ ಸ್ಥಾನಕ್ಕಾಗಿ ಹೀಗೆ ಚೌಕಾಸಿ ಶುರುವಾಗಿದೆ. ಈ ಕಳೆದ ಬಾರಿ ಎಲ್ಲ ಹೆಂಗಿತ್ತು ಅಂತ ಅಂದ್ರೆ, ನೀವು ಕೊಟ್ಟಿದ್ದೇ ನಮಗ್ ಮೃಷ್ಟಾನ್ನ ಮೋಜ ಭೋಜನ ಅನ್ನುವಂಥ ರೀತಿಯಾಗಿತ್ತು, ನೀವು ಕೊಟ್ಟಿದ್ದೇ ನಮಗ್ ಮೃಷ್ಟಾನ್ನ ಅನ್ನುವಂಥ ರೀತಿಯಾಗಿತ್ತು. ಬಟ್ ಈ ಸಲ ಹಂಗಿಲ್ಲ. ನಮಗೇನ್ ಲಾಭ, ನಾನು ಮೊದಲೇ ಹೇಳ್ದಂಗೆ ನಿಮ್ ಜೊತೆ ಬರ್ತೀನಿ, ನನಗೇನ್ ಲಾಭ, ಇಷ್ಟೇನಾ ಇಷ್ಟೇನಾ ಅನ್ನುವಂಥದ್ದೇ ಇಡ್ತಾ ಹೋಗ್ತಾರೆ. ಸೊ ಹಾಗಾಗಿ ಅವ್ರನ್ನೆಲ್ಲರನ್ನೂ ಕೂಡ ನೋಡಿ, ಎಲ್ ಜೆ ಪಿ ಅವ್ರು ಪಡೆದಿರುವಂಥದ್ದು ಐದು ಸ್ಥಾನ, ಎರಡು ಖಾತೆಗೆ ಡಿಮಾಂಡ್ ಇಟ್ಟಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇನ್ನು ಏಕನಾಥ್ ಶಿಂದೆ ಬಣ, ಈಗ ಆ ಕಡೆ ಎನ್ ಸಿ ಪಿಯ ಮತ್ತೊಂದು ಬಣ ಈಗ ಫುಲ್ ಫೇಲ್ಯೂರ್ ಆದಂತ ನಂತರದಲ್ಲಿ ಈಗ ಬಿಜೆಪಿಗೆ ಅತಿ ಅನ್ ಅವಶ್ಯಕತೆ ಇರುವಂಥದ್ದು ಏಕನಾಥ್ ಶಿಂದೆ ಬಣನೇ. ಅಲ್ಲೂ ಕೂಡ ಇವರು ಹಳೆ ಮೈತ್ರಿನ ಹಾಳು ಮಾಡ್ಕೊಂಡು ಆಗಿದೆ ಯಾರು ಬಿಜೆಪಿ ಅವರು ಅಂತಾರೆ. ಮಹಾರಾಷ್ಟ್ರದಲ್ಲಿ ಸರ್ಕಾರ ರಚನೆ ಮಾಡುವಂತ ಸಂದರ್ಭದಲ್ಲಿ ಕಳೆದ ಬಾರಿಯ ವಿಧಾನಸಭಾ ಚುನಾವಣೆ ಆದಂತ ನಂತರದಲ್ಲಿ ಉದ್ಧವ್ ಠಾಕ್ರೆ ಅವರು ಸಿ ಎಂ ಸ್ಥಾನಕ್ಕೆ ಬೇಡಿಕೆ ಇಟ್ಟು ಅವ್ರನ್ನ ಒಂದು ಹಂತದಲ್ಲಿ ಕನ್ವಿನ್ಸ್ ಏನೋ ಮಾಡ್ಬೋದಿತ್ತು ಹಳೆ ಮೈತ್ರಿ, ಬಟ್ ಅವ್ರನ್ನ ನಂತರದಲ್ಲಿ ಹೊರಗಿಟ್ಟು ಅಲ್ಲಿ ಏನು ಶಿವಸೇನೆಯನ್ನ ಎರಡು ಹೋಳು ಮಾಡಿ ಅಲ್ಲಿ ಏಕನಾಥ್ ಶಿಂದೆ ಅವ್ರನ್ನ ಕರ್ಕೊಂಬಂಡು ಅವ್ರನ್ನ ಸಿ ಎಂ ಮಾಡಿ ದೊಡ್ಡ ಗೊಂದಲ ಮಹಾರಾಷ್ಟ್ರದಲ್ಲಿ ಚಿತ್ರಾನ್ನ ಮೊಸರನ್ನ ಆಗೋಗ್ಬಿಟ್ಟಿದೆ. ಆ ರೀತಿಯಾಗಿ ಅಲ್ಲಿನ ರಾಜಕೀಯ ವ್ಯವಸ್ಥೆ ಆಗ್ಬಿಟ್ಟಿದೆ. ಕಾರಣ ಅಂತಂದ್ರೆ ಅಲ್ಲಿದ್ದಂಥ ಪಕ್ಷಗಳನ್ನೆಲ್ಲ ಇದೇ ಬಿಜೆಪಿಯ ಮುಖ್ಯ ಮುಖ್ಯವಾಗಿ ಒಡೆದಂಥದ್ದು ಈಗ ಇವರಿಗೆಲ್ಲ ತಲೆಬಿಸಿ ತಂದಿಡ್ತಾ ಇದೆ.